ಕುಮಟಾ ತಾಲೂಕಿನ ಕಾಗಲ್ ಗ್ರಾಮದ ಕಿರುಬೇಲೆ ಮಜರೆಯ ಮೀಸಲು ಅರಣ್ಯ ಪ್ರದೇಶವನ್ನ ಖಾಸಗಿ ಕಂಪನಿಗೆ ಒಪ್ಪಂದದ ಆಧಾರದ ಮೇಲೆ ನೀಡುತ್ತಿರುವ ಅರಣ್ಯ ಇಲಾಖೆ ಕ್ರಮವನ್ನು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಘಟಕದ ಅಧ್ಯಕ್ಷ ಪ್ರೊಫೆಸರ್ ನಾಗೇಶ್ ನಾಯ್ಕ್ ಕಾಗಲ್ ಖಂಡಿಸಿದ್ದಾರೆ. ಸಿರ್ಸಿ ನಗರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಪ್ರೊಫೆಸರ್ ನಾಗೇಶ್ ನಾಯ್ಕ್ ಕಾಗಲ್ ಅವರು, ಕಿರುಬೆಲೆ ಹಾಗೂ ಕಾಗಲ್ ಗ್ರಾಮಸ್ಥರು ಸಂಪರ್ಕಕ್ಕಾಗಿ ಮೀಸಲು ಅರಣ್ಯ ಪ್ರದೇಶದಲ್ಲಿನ ರಸ್ತೆ ಬಳಸುತ್ತಿದ್ದಾರೆ. ಬ್ರಿಟಿಷ್ ಆಳ್ವಿಕೆ ಕಾಲದಲ್ಲಿಯೇ ಈ ದಾರಿಯನ್ನ ಬಳಕೆಗೆ ಹಕ್ಕಾಗಿ ನೀಡಲಾಗಿದೆ. ಆದರೆ ಎರಡ್ ಸಾವಿರದ ಹದಿನೆಂಟರಿಂದೀಚೆಗೆ ಖಾಸಗಿ ವ್ಯಕ್ತಿಯೊಬ್ಬರು ಇಲ್ಲಿ ರೆಸಾರ್ಟ್ ಚಟುವಟಿಕೆಯನ್ನ ಆರಂಭಿಸಿದ್ದು, ಸಂಪರ್ಕ ರಸ್ತೆ ನಿರ್ಮಾಣಕ್ಕೆ ಮೀಸಲು ಅರಣ್ಯ ಜಾಗದ ಪರಿವರ್ತನೆಗೆ ಅರ್ಜಿ ಸಲ್ಲಿಸಿ ಮೊದಲ ಹಂತ ಪೂರ್ಣಗೊಂಡಿದೆ. ಈ ಬಗ್ಗೆ ಸ್ಥಳೀಯರು ಕಾನೂನಾತ್ಮಕ ಹೋರಾಟ ನಡೆಸಿದ್ದರೂ ಸ್ಥಳೀಯ ಅರಣ್ಯಾಧಿಕಾರಿಗಳು ಹೈಕೋರ್ಟ್ ಆದೇಶವನ್ನೇ ತಿರುಚಿ ತಪ್ಪು ವರದಿ ನೀಡಿದ ಕಾರಣ ಹೆಚ್ಚಿನ ಪ್ರಯೋಜನವಾಗಿಲ್ಲ. ಈಗ ರಸ್ತೆಯಲ್ಲಿ ಓಡಾಡಲು ನಿರ್ಬಂಧಿಸುತ್ತಿರುವ ಕಾರಣ ಸ್ಥಳೀಯರು ಚಿಂತೆಗೆ ಒಳಗಾಗಿದ್ದಾರೆ. ಇನ್ನು ಈ ಕಂಪನಿಯು ಸ್ಥಳೀಯವಾಗಿ ಯಾವುದೇ ಕಚೇರಿ ಹೊಂದಿಲ್ಲ. ಸಂಬಂಧಪಟ್ಟ ಇಲಾಖೆಯಿಂದ ಪರವಾನಗಿ ಪಡೆಯದೆ ಎಲ್ಲಾ ಕಾರ್ಯ ನಡೆಸಿದೆ. ರಸ್ತೆಗೆ ಪರ್ಯಾಯವಾಗಿ ಅರಣ್ಯ ಬೆಳೆಸಲು ಕೋಟೆ ಜಾಗವನ್ನ ತೋರಿಸಲಾಗಿದೆ. ಅದು ಕೂಡ ಬೇರೆಯವರ ಹೆಸರಿನಲ್ಲಿದೆ. ಇದು ಮೀಸಲು ಅರಣ್ಯ ಪ್ರದೇಶವಾಗಿದ್ದರಿಂದ ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕೇ ಹೊರತು ರಾಜ್ಯ ಸರ್ಕಾರ ಅಲ್ಲ. ಹಾಗಾಗಿ ಈ ಬಗ್ಗೆ ವಿಶೇಷ ತನಿಖಾ ತಂಡದಿಂದ ಪಾರದರ್ಶಕವಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತು ಜನರ ವಿಶ್ವಾಸ ಪಡೆದು ಅವರ ಉಪಸ್ಥಿತಿಯಲ್ಲಿ ಮರು ವಿಚಾರಣೆ ನಡೆಸಬೇಕು. ಕಂಪನಿ ಸಲ್ಲಿಸಿರುವ ಪ್ರಸ್ತಾವನೆಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಬೇಕು. ಸರ್ಕಾರದ ಅನುದಾನದಲ್ಲಿ ಈ ರಸ್ತೆ ಅಭಿವೃದ್ಧಿಗೆ ಅರಣ್ಯ ಇಲಾಖೆ ಯಾವುದೇ ಅಡ್ಡಿ ಮಾಡಬಾರದು ಎಂದು ಆಗ್ರಹಿಸಿದರು.
ಬಂಧಿಸಬೇಕು ಮತ್ತು ಐರನ್ ಗೇಟ್ ಮೂರು ತಿಂಗಳೊಳಗೆ ರಿಮೂವ್ ಮಾಡಬೇಕು ಅಂತ ಹೇಳುವ ಆದೇಶದ ಇದನ್ನ ತೀರ್ಪನ್ನ ತಿರುಚಿ ತಪ್ಪಾಗಿ ವರದಿಯನ್ನ ನಮ್ಮ ಕನ್ಸರ್ವೇಟರ್ ಫಾರೆಸ್ಟ್ ಸಲ್ಲಿಸಿದ್ದಾರೆ ಅವ್ರ ಮುಂದೆ. ಸೊ ಆ ತಪ್ಪಾಗಿ ಕೊಟ್ಟ ವರದಿಯ ಹೆಚ್ಚಿನ ಒಂದು ಈ ಶಿಫಾರಸು ಪೂರ್ವ ಪರಿಗಣನೆಗೆ ಹೆಚ್ಚಿನ ಒಂದು ಅನುವಾಯಿತು. ಹಾಗಾಗಿ ಕತ್ತಲೆಯಲ್ಲಿಟ್ಟು, ಮೇಲಾಧಿಕಾರಿಗಳನ್ನು ಕತ್ತಲೆಯಲ್ಲಿಟ್ಟು ತಪ್ಪು ಮಾಹಿತಿಯನ್ನು ನೀಡುವುದರ ಮುಖಾಂತರ ಬಯೋಜಿನ್ ವೆಲ್ನೆಸ್ ಕಂಪ್ನಿಗೆ ಇವತ್ತು ಸ್ಟೇಜ್ ಒನ್ ಅಪ್ರೂವಲ್ ಆಗುವಂಥ ಹಂತಕ್ಕೆ ಬಂದಿದೆ. ಸೊ ಹಾಗಾಗಿ ಇಲ್ಲಿ ನಾವು ಕಾಣೋದಿಷ್ಟೇನೆ, ಬಯೋಜಿನ್ ವೆಲ್ನೆಸ್ ಕಂಪನಿಯ ಎಲ್ಲ ನಾವು ಹಿಂದೆ ಕೆದಕ್ತಾ ಹೋಗಿ ನೋಡಿದ್ರೆ ಬಯೋಜಿನ್ ವೆಲ್ನೆಸ್ ಕಂಪ್ನಿಗೆ ಅಸ್ತಿತ್ವನೇ ಇಲ್ಲ. ಅವ್ರು ಏನು ಅಲ್ಲಿ ಒಂದು ನಾಲ್ಕುನೂರ ಮೂವತ್ತೈದು ಇದರಲ್ಲಿದ್ದಂತೆಯೇ ನಾಲ್ಕುನೂರ ಮೂವತ್ತೈದು ಅಡ್ರೆಸ್ ಇದೆ. ಅವರ ಅಡ್ರೆಸ್ಸು, ಅವ್ರು ಕೊಟ್ಟಿರುವಂಥ ಅಡ್ರೆಸ್ಸು ಕಾಗಾಲ್ ಗ್ರಾಮದ ಎಲ್ಲಿಯೂ ಅದು ಇಲ್ಲ. ಕಾಗಾಲ್ ಪಂಚಾಯತ್ದವರಿಂದ ಹಿಡಿದು ಅಲ್ಲಿಯ ಲೇಬರ್ ಇಲಾಖೆಯಿಂದ ಇದು ಇಲ್ಲ. ಆರ್ ಬಿ ಐ ಜೊತೆ as on N B F C ಆಗಿ ನೋಂದಣಿ ಆಗಿಲ್ಲ. ಯಾಕಂತಂದರೆ ಇವರ ಒಂದು ಬಯೋಜಿನ್ ವೆಲ್ನೆಸ್ ಕಂಪನಿ ಇವರು ರಿಜಿಸ್ಟರ್ ಮಾಡಿರೋದ್ರ ಪ್ರಕಾರ ಇವರು ಅಂತಾರಾಷ್ಟ್ರೀಯ ಜಪಾನ್ದವರ ಇದರಿಂದನೂ ಹಣಕಾಸಿನ ನೆರವನ್ನು ಪಡೆದಿದ್ದಾರೆ. ಕೆಲವಷ್ಟು ಮಟ್ಟಿಗೆ ಶೇರ್ ಎಲ್ಲ ಇದೆ ಅವ್ರದ್ದು. ಸೊ ಅಂಥವೆಲ್ಲ ಇದ್ದಾಗ ಇಲ್ಲಿ ಆರ್ ಬಿ ಐ ಜೊತೆಗೆ ನೋಂದಣಿ ಆಗಬೇಕಾದ ಅವಶ್ಯಕತೆ ಇದೆ. Regarding N B F C, ಅದು ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಅಂತ ಅನ್ಕೊಂಡಿದ್ದೇನೆ. ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ನೋಂದಣಿ ಆಗಬೇಕಾಗ್ತದೆ. ಕಾರ್ಮಿಕ ಇಲಾಖೆ ಅವ್ರು ಮಾಡಿ ಇಷ್ಟು ಲೇಬರ್ಸ್ ಇದ್ದಾರೆ, ಇಷ್ಟು ಕೆಲಸ ನಡೀತದೆ ಅಂತಲ್ಲ, ಅದು ಯಾವುದಕ್ಕೆ ಸಂಬಂಧಪಟ್ಟಂತೆ ಜಿ ಎಸ್ ಟಿ ನೋಂದಣಿ ಇಲ್ಲ, ಕಾರ್ಮಿಕ ಇಲಾಖೆ ಅನುಮತಿ ಇಲ್ಲ, ಪ್ರವಾಸೋದ್ಯಮ ಇಲಾಖೆದಿಲ್ಲ, ಆ, ವಾಣಿಜ್ಯ ತೆರಿಗೆ ಇಲಾಖೆಯಿಂದಲೂ ಯಾವ ಮಾಹಿತಿ ಇಲ್ಲದೆ ಇದ್ದಂಥ ಅಸ್ತಿತ್ವನೇ ಇಲ್ಲ. ಯಾರು ಕೇಳಿದ್ರೂ ಈ ಕಂಪ್ನಿ ಇದಿಲ್ಲ ಅಂತೇಳಿ ಇವರೆಲ್ಲರೂ ಹೇಳ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಅರಣ್ಯ ಇಲಾಖೆಯವರು ಆ, ಬೇಜವಾಬ್ದಾರಿತನದಿಂದ ಅಂತಾನೆ ನಾನು ಪದ ಬಳಸ್ತಾ ಇದ್ದೇನೆ. ಮನಸ್ಸೋ ಇಚ್ಛೆ ವ್ಯವಹಾರ ಮಾಡ್ತಾ ಇದ್ದು ಅಚಾತುರ್ಯ ವಹಿಸ್ತಿದ್ದಾರೆ ಅಂತ ನಾವು ಈ ಮೂಲಕ ಹೇಳ್ತಿದ್ದೇವೆ. ಯಾಕಂತಂದ್ರೆ ಅವರು ರಿಜಿಸ್ಟ್ರೇಷನ್ ಮಾಡಿರೋದೇ ಒಂದು ವಿಳಾಸದೊಳಗೆ, ಅವರಿಗೆ ಸ್ಟೇಜ್ ಒನ್ ಅಪ್ರೂವಲ್ ಆಗಿರೋದೇ ಇನ್ನೊಂದು ಆ, ಅಸ್ತಿತ್ವವಿಲ್ಲದ ಈ ಬಯೋಜನ್ ವೆಲ್ನೆಸ್ ಇದಕ್ಕೆ. ಹಾಗಾಗಿ ಆ, ಇದಕ್ಕೆ ಈ- ಇದನ್ನೆಲ್ಲ ಮನಗಂಡು number one, number two, reserve reserve forest ಜಾಗ. ಈಗ ಈ point nine eight nine six hectare ಅರಣ್ಯ ಏನು ಅವರಿಗೆ ಪ್ರಸ್ತಾವನೆ ಒಳಗೆ ಪ್ರಪೋಸ್ ಮಾಡ್ತಾ ಇದ್ದಾರೆ ಸ್ಟೇಜ್ ಒನ್ ಇದ್ರೊಳಗೆ, ಅದು ರಿಸರ್ವ್ ಫಾರೆಸ್ಟ್ನೊಳಗೆ ಬರ್ತದೆ. ರಿಸರ್ವ್ ಫಾರೆಸ್ಟ್ನೊಳಗೆ ಬರೋದ್ರಿಂದ ಇಲ್ಲಿಯ ಸ್ಥಳೀಯವಾಗಿ ನಮ್ಮ ರಾಜ್ಯ ಸರ್ಕಾರದ ರಾ- ಇಲಾಖೆಯವರು ಯಾವುದೇ ಕಾರಣದಿಂದ ರಿಸರ್ವ್ ಫಾರೆಸ್ಟ್ ಅನ್ನ ಡಿ ರಿಸರ್ವ್ ಮಾಡ್ಕೊಳ್ಬೇಕಾಗ್ತದೆ. ಕೇಂದ್ರ ಸರ್ಕಾರದ ಅನುಮತಿ ಪಡಿಬೇಕು. ಕೇಂದ್ರ ಸರ್ಕಾರದವರ ಒಂದು ಸಮಿತಿ ಇದೆ, ಅದಕ್ಕೆ ಡಿ ರಿಸರ್ವ್ ಮಾಡಿ ಆ ನಂತರ ಮುಂದೆ ಇವರು ಅದರ ಪರಿಶೀಲನೆಗೆ ಮುಂದಾಗಬೇಕಾಗ್ತದೆ, ಪ್ರೋಸೆಸಿಂಗ್ ಮಾಡಬೇಕಾದಂಥ ಕೆಲಸ ಆಗ್ಬೇಕಾಗ್ತದೆ. ಆದ್ರೆ ಇವರು ಡಿ ರಿಸರ್ವ್ ಮಾಡ್ದೇನೆ ನೈನ್ಟೀನ್ ಏಯ್ಟಿ ಆಕ್ಟ್ ಅಂಡರ್ ಅವರಿಗೆ ಆಲ್ರೆಡಿ ಒಂದು ಸುಮಾರು ಒಂದು ಹೆಕ್ಟೇರ್ನಷ್ಟು ಜಾಗನ ಡೈವರ್ಸಿಫಿಕೇ ಡೈವರ್ ಡೈವರ್ಷನ್ಗೆ ಅನುಮತಿಯನ್ನ ಕೊಡ್ತಾ ಇದ್ದಾರೆ. ಇದು ದೊಡ್ಡ ಒಂದು ಪ್ರಮಾದ. ರಿಸರ್ವ್ ಫಾರೆಸ್ಟ್ ಜಾಗ ಡಿ ರಿಸರ್ವ್ ಪ್ರಕ್ರಿಯೆಗೆ ಒಳಪಡಿಸದೆ ನೇರವಾಗಿ ಡೈವರ್ಷನ್ಗೆ ಶಿಫಾರಸು ಮಾಡಿರೋದು ದೊಡ್ಡ ಪ್ರಮಾದ. ಆ, ಮತ್ತು ಸ್ಟೇಜ್ ಒನ್ ಪ್ರಕ್ರಿಯೆ ಇನ್ನೊಂದು ಆ, ಇವರಿಗೆ ಕೊಟ್ಟಿರುವ ಪರ್ಯಾಯ ಜಾಗವನ್ನ ಸರ್ವೆ ನಂಬರ್ ನೂರ ಮೂವತ್ಮೂರರ ಪ್ರದೇಶದೊಳಗೆ ತೋರಿಸಿದ್ದಾರೆ. ಸರ್ವೆ ನಂಬರ್ ನೂರ ಮೂವತ್ಮೂರು ನಾನು ಆಗಲೇ ಹೇಳಿದಂತೆಯೇ ಈ ಒಂದು ಪ್ರಸಿದ್ಧ ಐತಿಹಾಸಿಕ ಪ್ರಸಿದ್ಧವಾದಂಥ ಕಾಗಾಲ್ ಕೋಟೆ ಜಾಗ ಆಗಿರ್ತದೆ. ಸೊ ಆ ಕಾಗಾಲ್ ಕೋಟೆಯೊಳಗೆ ಆ, ಸುಮಾರು ಈ ಆ, ಕಾಗಾಲ್ ಕೋಟೆಯಲ್ಲಿ ಇರ್ತಕ್ಕಂಥ ಒಟ್ಟು ಇದ್ರೊಳಗೆ ಸುಮಾರು ಮೂವತ್ತಾರು ಮಾಲ್ಕಿ ಹಿಸ್ಸಾದಾರರಿದ್ದಾರೆ, ಮೂವತ್ತಾರು ಮಾಲ್ಕಿ ಹಿಸ್ಸಾದಾರರಿದ್ದಾರೆ. ಅಲ್ಲಿ ಯಾವುದೇ ಒಂದು ನೂರ ಮೂವತ್ಮೂರನ್ನ ಪರ್ಯಾಯವಾಗಿ ಕೊಡೋದಕ್ಕೆ ಇವರಿಗೆ ಇದು ಮಾಡಿ ಶಿಫಾರಸು ಮಾಡ್ತಾ ಕೊಡ್ತೇನೆ ಅಂತ ಹೇಳಿ ಅವ್ರು ಕೊಟ್ಟಿರ್ತಕ್ಕಂಥ ಮಾತಿನ ಪೂರಕವಾಗಿ ಇವರೇನು ಆ, ಹೇಳ್ತಾ ಇದ್ದಾರೆ. ಆ ಜಾಗದೊಳಗೆ ಅಲ್ಲಿ ಮಾಲ್ಕಿ ಜಾಗದಲ್ಲಿ ಹಿಸ್ಸಾಕುವಂಥದ್ದು ಬಯೋಜನ್.
ಸುದ್ದಿಗೋಷ್ಠಿಯಲ್ಲಿ ಮಾರುಕೇರಿ ಪಂಚಾಯತ್ ಉಪಾಧ್ಯಕ್ಷ ಎಂಡಿ ನಾಯ್ಕ್, ಯಲ್ಲಾಪುರದ ಲಾರೆನ್ಸ್ ಸಿದ್ದಿ, ಬೆನೆತ್ ಸಿದ್ದಿ, ಜಾನ್ ಸಿದ್ದಿ, ದಾಮೋದರ್ ನಾಯ್ಕ್ ಅಂಕೋಲಾ, ರಾಜೇಶ್ ದೇಶ್ಪಾಕ್ ಸಿರ್ಸಿ, ವಿಎನ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Canara plus news, Sirsi.